ಎಲ್ಲ ಗೊತ್ತಿಲ್ಲ.
ಪುಣ್ಯ ಅಲ್ವಮ್ಮ ಹಾವು ಬರೋದು?
ಏನ್ ಈಗ ಏನ್ ಕಿರ್ಚ್ಕೊಂಬಿಟ್ಟೆ, ಕಿರ್ಚಿದ್ದಕ್ಕೆ ಅವ್ರು ಬಂದಿದ್ದು.
ಏನು ಪುಣ್ಯ ಅಲ್ಲ.
ನೋಡೋಣ, ನೀರಪ್ಪ ಆಯ್ತಾ ಅದು?
ಇಲ್ಲ, ನಾನು ನೋಡ್ಲಿಲ್ಲ. ಇವರು ಜೋರಾಗಿ ಕಿರ್ಚಿದ್ರು ಮೇಡಮ್ಮು.
ಹೌದಾ?
ಏನಪ್ಪ ಅನ್ಕೊಂಡು ಆಚೆಗೆ ಓಡಿ ಬಂದೆ.
ವಾಪಸ್ ಬಂತು. ಇವರು ಫೋನಲ್ಲಿ ಹಿಂಗಂದ್ರು, ಆಚೆ ಹೋಗಿದ್ರು ಮೂರು
ಹಾಂ ಹಾಂ
ಆ ಎಡೆ ಎತ್ಕೊಂಡು ಮೂರು ಸತಿ ಹೋಗಿ ಮೂರು ಸತಿ ಬಂದು.
ಸತಿ ಸಿಟ್ಟಲ್ಲಿ ಬಂದ್ಬಿಡ್ತು. ಪೂರ್ತಿ ಎಡೆ ಎತ್ಕೊಂಡು, ದೊಡ್ಡದೇ ಎಡೆ ಇದು ಮಾಡೋ ಅಂಥದ್ದೇ.
ಹಾಂ ಹಾಂ
ಅಂದರೆ ಸಣ್ಣ ಬಟ್ ಎಡೆ ಐತೆ, ಸಿಕ್ಕಾಪಟ್ಟೆ ಎಡೆ ಐತಿದೆ.
ಹಾಂ. ನೀವು ತೊಳೆದಾಗ ರಿಟರ್ನ್ ಬಂದೈತೆ ಅದು.
ಇದಿಲ್ಲ, ಅಡ್ದಿದಿಲ್ಲ.
ಎಲ್ಲಿ? ಇಲ್ಲಿ ನೋಡಿದ್ರಾ?
ಆ ಮೂಲೆಗೆ ಹೋಗಿದೆ.
ತುಂಬ ಸ್ಪೀಡಾಗಿ ಹೋದಾಗ ಹೋಗೋದು ಗೊತ್ತಾಗಲ್ಲ.
ಏನು ಬಿಲ ಐತೆ.
ಹ್ಞೂ.
ಬನ್ನಿ
ಮೆತ್ತಿಗೆ ಸರ್, ಮೆತ್ತಿಗೆ ಮೆತ್ತಿಗೆ ಮೆತ್ತಿಗೆ
ಆಯ್ತು
ಬನ್ನಿ.
ಮೆತ್ತಿಗೆ ಬನ್ನಿ ಸರ್.
ಆಯ್ತು ಆಯ್ತು.
ಓ, ಆ ಕಡೆಯಿಂದ ಎಲ್ಲ ತೋಡಿದೆ, ಅದಕ್ಕೆ ಅಡ್ಡ ಐತೆ ಅಂತ.
ಅದು ಬಿಲ ಆಗೈತೆ.
ಹಾಂ,
ಮತ್ತು ಈಗ ತುಂಬ ಬಿಸಿಲಿದೆಯಲ್ಲ, ತುಂಬ ಬಿಸಿಲು ಇವ್ರು ಬಂದ್ಬಿಟ್ಟಿದ್ದಾರೆ.
ಹಾಂ,
ಎಲ್ಲಿಂದ ನಮ್ಮ ಮನೆಗೆ ಕಾಡಿಗೆ ಎಲ್ಲ ಗೊತ್ತಿಲ್ಲ.
ಪುಣ್ಯ ಅಲ್ವಮ್ಮ ಅವುಗಳದು.
ಏನು ಈಗ ಏನು ಕಿರ್ಚ್ಕೊಂಬಿಟ್ಟೆ, ಕಿರ್ಚಿದ್ದಕ್ಕೆ ಅವ್ರು ಬಂದಿದ್ದು.
ಏನು ಪುಣ್ಯ ಸರ್.
ಹಾಂ
ಕಿರ್ಚ್ಕೊಂಬಿಟ್ಟೆ, ಎಷ್ಟು ಸಿಟ್ಟಲ್ಲಿ ವಾಪಸ್ ಬಂದ್ಬಿಟ್ಟೆ. 3 ಸತಿ ಬಂದ್ಬಿಡ್ತು ಈ ಕಡೆಗೆ.
ಹಾಂ, ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಬನ್ನಿ ಸರ್ ಈ ಕಡೆ. ಏ ನೋಡಬಾರ್ದಾ?
ಅಲ್ಲ ಅಲ್ಲ, ಸಿಗ್ತಾ ಇಲ್ವಾ ಅಂತ ಮೇಲು. ಹ್ಞೂ, ಹೀಗೆ ಹೀಗೆ ಬಂದಿದ್ದರಿಂದ ವಾಪಸ್ಸು.
ತುಂಬ ರ್ಯಾಶ್ ಇರ್ತದೆ ಇದು. ಇನ್ನು ಇದಕ್ಕೆ ಎಳೆ ವಯಸ್ಸಲ್ವಾ, ಇನ್ನೂ ವಯಸ್ಸೆಲ್ಲ ಚಿಕ್ಕದು ಇತ್ತಲ್ಲ, ಏನೋ ಇಲ್ಲ ಅಂದು 9ರಿಂದ 10
ಹ್ಞೂ
ಅದು ಇವರು ಕೋಲಲ್ಲಿ ಮುಟ್ಬಿಟ್ರು,
ತಿಂಗಳು ಅಷ್ಟೇ ಇದು.
ಹಾಂ
ಒಂದು ವರ್ಷದ ಒಳಗಡೆ ಇದು.
ಕೋಲಲ್ಲಿ ಮುಟ್ಬಿಟ್ರು, ಕೋಲಲ್ಲಿ ಮುಟ್ಟಿದ್ರು ಹಿಂಗೆ ಇದು ಮಾಡೋಕ್ಕೆ.
ಹೌದು. ಹಾಂ ಹಾಂ, ನೀವು ಟಚ್ ಮಾಡಿದ್ರಲ್ಲ, ನೀವು ನನಗೆ ಟಚ್ ಮಾಡ್ತೀಯ ಅಂದ್ಬಿಟ್ಟು ನಿಮ್ಗೆ ರಿಟರ್ನ್ ಬಂದಿದ್ದು ಸ್ವಾಮಿ ಅವರು.
ಹಾಂ, ಆಯ್ ಆವಾಗಲೇ ಕಿರ್ಚ್ಕೊಂಡಿದ್ದು ನಾನು. ಹೋಗೋ ಒಬ್ಬರೇ ನೋಡಿ. ಹ್ಞೂ,
ನೀವು ಏನಿಲ್ಲ, ಈ ಗಾರ್ಡನ್ ಏರಿಯಾ ಥರ ಒಳ್ಳೇದು, ಗಿಡಗಳು ಮರಗಳು ನಮಗಿರಬೇಕು. ಯಾಕಂದರೆ ನಮಗೆ ಉಸಿರಾಟ ಆಕ್ಸಿಜನ್ ಸಿಗೋದು ನ್ಯಾಚುರಲ್ ಅದರಿಂದನೇ.
ಅದರಿಂದಾನೆ.
ಬಿಲ ಎಲ್ಲ ಮುಚ್ಚಿಸ್ತೀವಿ, ಬಿಲ ಮುಚ್ಚಿಸ್ತೀವಿ.
ಆದರೆ ನಾವು ಏನು ಮಾಡಬೇಕು, ನಾವೇನು ಮಾಡ್ತೀವಿ, ನಾವು
ಬನ್ನಿ ಸರ್ ಒಳಗಡೆ, ಒಳಗಡೆ ಬಿಟ್ಬಿಟ್ರೆ ಬನ್ನಿ.
ಕೇಳಿಸ್ಕೊತಾ ಇದ್ದೀನಿ, ಕೇಳಿಸ್ಕೊತಾ ಇದ್ದೀನಿ.
ಒಂದು ತಪ್ಪು ಏನು ಮಾಡ್ತೀವಿ ಅಂದರೆ, ಈ ಮರಗಳು ಹಾಕಿದಾಗ ಈ ಇಲಿ ಕಪ್ಪೆ ಜಾಸ್ತಿ ಆದಾಗ ನಾವು ಅದನ್ನು ಅವಾಯ್ಡ್ ಮಾಡೋಕ್ಕೆ ಇಷ್ಟ ನೋಡಬೇಕು, ಕಮ್ಮಿ
ನನಗೆ ಸ್ವಲ್ಪ ಭಯ ಜಾಸ್ತಿ. ಟ್ರೈ ಮಾಡಬೇಕು.
ಹಾಂ ಹಾಂ,
ಮಾಡೋಕೆ ನೋಡ್ಬೇಕು ಅದನ್ನ. ಈ ಬಿಲ ಇರೋದು ಮತ್ತು ನಾವು ಏನಾದರೂ
ಇಟ್ಟಿದ್ದೀನಿ, ಔಷಧಿ ಇಡ್ತಾ ಇದ್ದೀನಿ, ಗೋಲ್ ಇಡ್ತಾ ಇದ್ದೀನಿ.
ತುಂಬ ಬಿಲಗಳಾಗಿರ್ತವೆ, ಬಿಲಾನ ಹಂಗೆ ಬಿಟ್ಬಿಡೋದು, ನಾವೆಲ್ಲ ಅದನ್ನು ಕಾಯೋದು, ಹಂಗೆ ಮಾಡಬಾರ್ದು.
ಈಗ ನೋಡಿ, ಅದು ಹೋಗಿ ಅಲ್ಲೇ ಹೋಗಿದೆ. ಅದು
ಅಲ್ಲಿ ಬಿಲ ಇದೆ ಮತ್ತು ನೀರು ಹಾಕ್ತಾ ಇದ್ರೆ ತುಂಬ ತಣ್ಣಗಿದೆಯಲ್ಲ, ಸ್ವಲ್ಪ ಬಿಸಿಲೈತೆ, ಅಲ್ಲಿ ಇಲಿ ಬಿಲ ಐತೆ, ಆಹಾರ ಸಿಗ್ತದೆ ಅಂತ ಬಂದೈತೆ.
ತಣ್ಣಗಿರುತ್ತೆ, ಆರಾಮಾಗಿರುತ್ತೆ.
ಹ್ಞೂ, ನಿನ್ನೆ ನೀರು ಬಿಟ್ಟಾಕ ನಾವು ಚೆನ್ನಾಗಿ ನೀರು ಉಣಿಸ್ತೀವಲ್ಲ, ತಂಪಾಗಿತ್ತು ಬಂದು.
ಹಾಂ, ಏನೂ ಆಗಲ್ಲ, ಸ್ವಲ್ಪ ಬಿಲಗಳಿದ್ದಾಗ ಹುಷಾರಾಗಿರಿ ಅಷ್ಟೇ.
ಇಲ್ಲ, ಮುಚ್ತೀವಿ ಅದನ್ನು, ಕ್ಲಿಯರ್ ಮಾಡ್ತೀವಿ, ಸ್ವಲ್ಪ ಕ್ಲಿಯರ್ ಮಾಡ್ತೀವಿ.
ಒಳ್ಳೆ ನಿಮ್ಮ ಹೆಸರು ಹೇಳಿ.
ನಾನು ಅಯ್ಯಂಗಾರ್ ಅಂತ ಮೊನ್ನೆ ಹಿಡ್ದಿದ್ದೀರಲ್ಲ,
ಅಯ್ಯಂಗಾರ್. ಮೊನ್ನೆ ಹಿಡಿದಿಲ್ಲಮ್ಮ?
ಮೊನ್ನೆ ಬಂದು ದೊಡ್ಡದು ಹಿಡಿದ್ರಲ್ಲ ಇಲ್ಲೇ
ಹೌದು, ಇದು ಎರಡನೇದು ಹಿಡಿತಾ ಇರೋದು.
ಇದು ಎರಡನೇದು
ಏನು
ಅಮ್ಮ ನಿಮ್ಮ ಹೆಸರು?
ಲತಾದೇವಿ.
ಲತಾದೇವಿ.
ಲತಾದೇವಿ. ಸರಿ ಸರ್, ಇದು ನಮ್ಮ ವಿಜಯನಗರ ರಾಮದುರ್ಗ
ಹೈಸ್ಕೂಲ್ ಹಿಂಭಾಗ.
ಹೈಸ್ಕೂಲ್ ಹಿಂಭಾಗನೇ. ಇದೊಂದು ಇಂಡಿಯನ್ spectacle cobra ಅಂದರೆ ಒಂದು ನಾಗರ ಮರಿ ಕೂಡ ಇದು. ಆದಷ್ಟು ಏನಂದರೆ ಗಾರ್ಡನ್ ಏರಿಯಾ ಯಾರು ಗಿಡಗಳು ಹಾಕ್ಕೊಂಡಿದ್ದೀರಾ, ಆದಷ್ಟು ಬಿಲಗಳಿದ್ದರೆ ಅದನ್ನು ನೀವು ನೀಟಾಗಿ ಪ್ಯಾಕ್ ಮಾಡಿಕೊಂಡು ಆ ಇಲಿ ಕಪ್ಪೆ ಬರ್ದಿರೋ ಥರ ನೋಡ್ಕೊಳ್ಳಿ. ಯಾಕಂದರೆ ಹಾವುಗಳು ಬೀಳೋ ಸಾಧ್ಯತೆ ಇರ್ತವೆ. ಹೂವುಗಳು ಕೀಳುವಾಗ ಅವಾಗೂ ಅಷ್ಟೇ ತುಂಬ ಎಚ್ಚರಿಕೆಯಿಂದ ಹೂವುಗಳು ಕೀಳಿ, ಏನೇ ಹಣ್ಣು ಗಿಣ್ಣು ಏನೇ ಒಂದು ವಸ್ತು ಕೀಳುವಾಗ ಹುಷಾರಾಗಿರಿ ಅಂತ ಹೇಳ್ತಾ ಪ್ಯಾಕ್ ಆಯಿತು. ಇದಕ್ಕೆ ಅದೊಂದು ಪರಿಸರ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಏನು ಹೇಳೋಣ ಸರ್, ತುಂಬ
ಹೇಳೋದು ಏನಿಲ್ಲ,
ಏನಿಲ್ಲ,
thanks ಹೇಳ್ತಾ ಇದ್ದೀನಿ, ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಉಸಿರೇ ಅಡಗೋಗಿದೆ,
ಕೈ ಮುಗಿಯೋದೊಂದು ನಿಮಗೆ
ನಿಮ್ಗೊಂದು
ಹೇಳೋದೇನಿಲ್ಲ.
ಧನ್ಯವಾದ.
ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ನೀವು ನೋಡ್ತಾ ಇರ್ತೀರಿ.
ಕೂಗಿದ ತಕ್ಷಣ ಬರ್ತೀರಿ ಅಲ್ಲ, ಬಡವ್ರ ಕೂರಿಗೆ ಹೋ ಅಂತ ಬರ್ತೀರಿ ಅಲ್ಲ, ಆ ಒಂದು.
ಅದು ಕೋಪದಲ್ಲಿ ರಿವರ್ಸಾಗಿ ಬಂದಿದ್ದು ನೋಡ ಬಾಯಿ ಕಿರ್ಚಿಬಿಟ್ಟೆ. ಅದು ಹಿಂದಕ್ಕೆ ಎರಡು ಹೋಗುತ್ತೆ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ನಿಂತ್ಕೊಂಡೆ. ಅಲ್ಲಿ ಹೋಗಿದ್ದು ಮತ್ತೆ ಹಿಂಗೆ ಬಂದು ಮೇಲೆ ಹತ್ತಕ್ಕೆ ಹೋಯ್ತು, ಮೇಲೆ ಹತ್ತಕ್ಕೆ ಹೋಯ್ತು.
ಇಲ್ಲ ಇಲ್ಲ, ರಿಟರ್ನ್ ಬರ್ತದೆ ಇದು. ನಾವು ಸುಮ್ಮನೆ ಇದ್ಬಿಟ್ರೆ ಏನಾಗಲ್ಲ, ರಿಟರ್ನ್ ನಾವು ಟಚ್ ಮಾಡಿದಾಗ ರಿಟರ್ನ್
ಇಲ್ಲ, ನಾನು ಸುಮ್ಮನೆ ಇಲ್ಲೇ ನಿಂತ್ಕೊಂಡಿದ್ನಲ್ಲ, ಸರಿ ಹೊರ್ಟೋಗ್ತಾ ಇದೆ ಬಿಡು ಅಂದರೆ ಮೇಲೆ ಹತ್ತಕ್ಕೆ ಹೋಯ್ತು. ಅಯ್ಯೋ ದೇವ್ರೆ.
ಹೋಗ್ಮನೆ. ಸ್ನೇಹಿತರೆ, ಇದು ರಾಮನಗರ ವಿಜಯನಗರ ಹತ್ತಿರ, ರಾಮದುರ್ಗ ಸ್ಕೂಲ್ ಹತ್ತಿರ ಅಯ್ಯಂಗಾರ್ ಅವರ ಗಾರ್ಡನ್ ಏರಿಯಾದಲ್ಲಿ ನೀವು ಕೂಡ ನೋಡಿದ್ರಿ. ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.